ಸ್ತ್ರೀಯರು, ಹೆಣ್ಮಕ್ಕಳು ಗರೀಬಿಗಾಗಿ ವೇಷಧಂಧೆ ಮಾಡ್ಲತ್ತಾರ ಸರ್ ಅತ್ಯಸಿ ಅವಾಗ ಅಂತಾರ. ಇದು ನಂಗೆ ಇಷ್ಟು ನೋವಾಗ್ಯದ ಮನ್ಸಿಗೆ. ನಾರಿ ಅಂದ್ರೆ ಅವ್ರು ಏನ್ ತಿಳಿದಾರು? ಹೆಣ್ಮಕ್ಳದು ಏನ್ ಋತುಬಾದ ಹೆಣ್ಮಕ್ಳದು ಏನು ಸ್ಥಾನದ ದೇವರ ಬಲ್ಲಿ ಎಲ್ಲಕ್ಕ ದೊಡ್ಡ ಸ್ಥಾನ ಇವತ್ತು ಸ್ತ್ರೀಯರ್ದದ.
ರೈತಪರ ಹೋರಾಟದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದ ಶಾಸಕ ಶರಣು ಸಲಗರ್ ಮಾತಿಗೆ ಖಂಡನೀಯ ಶಬ್ಬೀರ್ ಪಾಷಾ. ಹೋಶ್ ಮೇ ಜೋಶ್ ಖೋನೆವಾಲಾ ಎಂಎಲ್ಎ ಶರಣು ಸಲಗರ್ ಜೆಡಿಎಸ್ ಪಕ್ಷದ ತಾಲೂಕಾಧ್ಯಕ್ಷರ ಮಾತು. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಜಗತ್ತಿನಲ್ಲಿ ಪ್ರಥಮ ಬಾರಿಗೆ ಮಹಿಳಾ ಸ್ವಾತಂತ್ರ್ಯ ನೀಡಿದ ಭೂಮಿ ಬಸವ ಕಲ್ಯಾಣ. ಇಲ್ಲಿ ನೀಡುವವರು ಉಂಟು, ಬೇಡುವವರಿಲ್ಲ. ಹೆಣ್ಣನ್ನು ಅಕ್ಕನಾಗಿ ಕಂಡು ಇಡೀ ಜಗತ್ತಿಗೆ ಅಕ್ಕ ಮಹಾದೇವಿಯವರನ್ನು ಕೊಟ್ಟ ಈ ಪುಣ್ಯಭೂಮಿಯಿಂದ ಶಾಸಕರಾದ ಶರಣು ಸಲಗರ್ ಅವರು ರೈತರನ್ನು ಉದ್ದೇಶಿಸಿ ಮಾತನಾಡುವಾಗ ಮಹಿಳೆಯರು ಕೆಲಸವಿಲ್ಲದೆ ವೇಶ್ಯ ವ್ಯವಸಾಯಕ್ಕೆ ಧುಮುಕಿದ್ದಾರೆ ಎಂದು ಹೇಳಿರುವ ಮಾತು ಖಂಡನೀಯ. ರೈತರ ಪರವಾಗಿ ಮಾಡಿದ ಹೋರಾಟದಲ್ಲಿ ಇಂಥ ಮಾತು ಆಡಿರುವುದು ಮಹಿಳೆಯರ ಕುಲಕ್ಕೆ ಅವಮಾನಕರ ಸಂಗತಿ. ಒಬ್ಬ ಸುಶಿಕ್ಷಿತ ಶಾಸಕರಾಗಿ ಈ ಥರ ಮಾತನಾಡುವುದು ಅವರ ಸ್ಥಾನಕ್ಕೆ ಶೋಭೆ ತರುವುದಿಲ್ಲ. ರೈತರು ಬಡವರಾಗಿರಬಹುದು, ಆದರೆ ಸ್ವಾಭಿಮಾನ ಮಾರಿಕೊಂಡವರಲ್ಲ ಎಂಬ ಕಟು ಸತ್ಯ ಶಾಸಕರು ತಿಳಿದುಕೊಳ್ಳಲಿ. ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತನಾಡುವುದು ಶಾಸಕ ಸ್ಥಾನಕ್ಕೆ ಶೋಭೆ ತರುವಂಥದ್ದು ಅಲ್ಲ. ಕೂಡಲೇ ಅವರು ನಾಡಿನ ಮಹಿಳೆಯರಿಗೆ ಕ್ಷಮೆಯಾಚನೆ ಕೇಳಿಕೊಳ್ಳಬೇಕೆಂದು ಜೆಡಿಎಸ್ ಪಕ್ಷದ ತಾಲೂಕಾಧ್ಯಕ್ಷರಾದ ಶಬ್ಬೀರ್ ಪಾಷಾರವರು ಆಗ್ರಹಿಸಿದ್ದಾರೆ.
ಮೊನ್ನ ಬಸವ ಕಲ್ಯಾಣ ತಾಲೂಕಿನಲ್ಲಿ ನಮ್ಮ ಬಸವ ಕಲ್ಯಾಣ ಶಾಸಕರು ಶ್ರೀಮಾನ್ ಶರಣು ಸಲಗರ್ ಸಾಹೇಬರು ರೈತರ ಬಗ್ಗೆ ಕಾಳಜಿ ವಹಿಸಿ ಒಂದು ಹೋರಾಟ ಅಂತ ಏನು ಒಂದು ಹೋರಾಟ ಮಾಡಿ ಸರ್ಕಾರ ಕಣ್ಣೆದುರು ಇಕ್ಕಬೇಕು, ಒಕ್ಕಲಿಗರಿಗೆ ನ್ಯಾಯ ಸಿಗಬೇಕಂತ ಕೇಸಿ ಏನು ಮಾಡ್ಯಾರಲ್ಲ, ಅದು ಅವ್ರ ಕರ್ತವ್ಯ ಅದ, ಅದು ಶಾಸಕರ ಅವ್ರು ಮಾಡ್ಲತ್ತಾರ, ಅದು ಓಕೆ. ಬಟ್ ಅದ್ರಾಗ ಮಾತಾಡ್ತಾ ಆಡ್ತಾ ಒಂದು ನೋವಿನ ಸಂಗತಿ ಮಾತಾಡ್ಯಾರ. ಅದು ನನಗೆ as a Basava Kalyan taluka J D S ಅಧ್ಯಕ್ಷ ಅಂತೇಸಿ ನಾನು ಗಮನಹರಿಸಿ ನೋಡ್ದನ ಬಾರಿಕಿಲಿ ಇವ್ರು ಏನು ಭಾಷಣ ಮಾಡ್ಲತ್ತಾರಪ್ಪ ಅಂದ್ರೆ, ಭಾಷಣ ಮಾಡ್ತಾ ಮಾಡ್ತಾ ಚಿಂಚೋಲಿ ತಾಲೂಕದಾಗ ಅದು ಐದಾರು ವರ್ಷ ಪೈಲೆ ಆಗಿದ್ದ ಮಾತು ಬಹಳ ಇಶ್ಯೂ ಆಗಿತ್ತು, ಮಕ್ಕಳು ಮಾರ್ಯಾರ ಅಂತ ಕಿಸಿ ಆಗಿತ್ತು, ಅದು ಓಕೆ.
ಇವತ್ತೆಷ್ಟೋ ಜನ ನಿಮ್ಗೆ ಗೊತ್ತಿರ್ಲಿ, ಇನ್ನೊಂದು ಭಯಾನಕ ಸತ್ಯ ಮುಖ್ಯಮಂತ್ರಿಗಳೇ ನಿಮಗೆ ಹೇಳ್ತೀನಿ, ಬಡತನಕ್ಕಾಗಿ ಎಷ್ಟೋ ಜನ ನಮ್ಮ ಹೆಣ್ಮಕ್ಳು ವೈಶ್ಯಾವಾಟಿಕೆಗೆ ಇಳಿತಕ್ಕಂಥದ್ದು ನಿಮ್ಗೆ ಸಾಕ್ಷಿ ಸಮೇತ ತೋರಿಸ್ತೀನಿ. ಅಂದ್ರೆ ಬಿ ನೀವೆಲ್ಲರೂ ಅಲ್ಲಿ ಕಣ್ಣು ಮುಚ್ಚಿ ಬೆಚ್ಚಿ ಬೆಂಗಳೂರಿನಾಗ ನೀವೆಲ್ಲರೂ ಕುಂತೀರಿ.
ಅದರ ನಂತರ ಏನದ, ನಮ್ಮ ಸ್ತ್ರೀಯರು ಹೆಣ್ಮಕ್ಕಳು ಗರೀಬಿಗಾಗಿ ವೇಷಧಂಧೆ ಮಾಡ್ಲತ್ತಾರ ಸರ್ ಅತ್ಯಸಿ ಅವಾಗ ಅಂತಾರ. ಇದು ನಂಗೆ ಇಷ್ಟು ನೋವಾಗ್ಯದ ಮನ್ಸಿಗೆ. ನಾರಿ ಅಂದ್ರೆ ಅವ್ರು ಏನ್ ತಿಳಿದಾರು?
ಹೆಣ್ಮಕ್ಳದು ಏನು ಋತುಬಾದ, ಹೆಣ್ಮಕ್ಳದು ಏನು ಸ್ಥಾನದ ದೇವರ ಬಲ್ಲಿ ಎಲ್ಲಕ್ಕ ದೊಡ್ಡ ಸ್ಥಾನ ಇವತ್ತು ಸ್ತ್ರೀಯರದ. ಮಹಾತ್ಮ ಬಸವೇಶ್ವರ್ ಸ್ತ್ರೀಯರಿಗೆ ಎಷ್ಟೋ ಆಜಾದಿ ಕೊಟ್ಟರು, ಸ್ತ್ರೀಯರಿಗೆ ಮಾನ ಮರ್ಯಾದ ಕೊಟ್ಟರು. ಅಂದರ ಇಂಥ ವೇಳೆ ಏನದ ನಮ್ಮ ಶಾಸಕರು ಇವತ್ತ ನಮ್ಮ ಹೆಣ್ಣು ಮಕ್ಕಳಿಗೆ ಏನದ ಇಷ್ಟು ಬೀದಿಗಾಗಿ ಇಷ್ಟು ನೀಚ ಮಾತಾಡಿ ವೇಷಧಂಧೆ ಯಾವಾಗ ಮಾಡ್ಲತ್ತಾರ ಅಂತಾರ ಅವ್ರು ಅಂತಾರ ಅಂದಾರ ಇವ್ರು ಏನು ಎಜುಕೇಶನ್ ಇಲ್ಲ ಅಂತೇಸಿ ನಾನು ಭಾವಿಸ್ತೀನಿ. ಹೆಣ್ಮಕ್ಳು ಹಾಕಿ ನನ್ನ ಕೈ ನಮ್ಮ ಮನೆಗೆ ಭೀ ನಾವು ಭೀ ಹೆಣ್ಣೂರು ಮಕ್ಕಳು ಅಕ್ಕ ತಂಗಿಯರು ಎಲ್ಲನೇ ಅದ. ಹೆಣ್ಣಿಂದು ಏನು ಪೊಸಿಷನ್ ಅದ ಈ ಸಂಸಾರದಾಗ ಅಂಬೋದು ಅವ್ರು ಗೊತ್ತು ಹಿಡ್ದಿಲ್ಲೇನು. ಇದು ಮಾತು ಅವ್ರ ಹೆಣ್ಮಕ್ಳಿಗೆ ಮಾಫಿ ಬಿಡಬೇಕು, ವಾಪಸ್ ಇದು ಮಾತು ತಗೋಬೇಕು. ಈ ಮಾತೇನದ ಇವತ್ತು ನಿಂದನೀಯ ಮಾತದ ಇದು, ನಾ ಅದಕ್ಕೆ ಬರಾಬರ್ ಖಂಡಿಸ್ತೀನಿ.
ಈ ವಿಷಯ
ತಪ್ಪಾಗ್ಯದ ಅಂತ ಅವ್ರು ಬಾಯಿ ಕೊಡ್ಬೇಕು, ಹೆಣ್ಮಕ್ಳಿಗೆ ತಪ್ಪಾಗ್ಯದ ಅಂತ ಹೇಳ್ಬೇಕು ಅವ್ರು.
ಹಾಂ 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 ಹಾಂ
ನಾ ಏನ್ ಅಂದಿದ ವೇಷ ತುಂದ್ಯಾ ಮಾಡತ್ತಾರ ಅಂತ ಕೇಸಿ ನನ್ನ ಬೆನ್ನ ನನಗೆ ಕಾಣಿಸಲ್ಲ ಹೋಗ್ಯ ಸರ್. ಯಾರು ಇದು ಕಿವಿಗೆ ಮತ್ತು ಮೂಗಿಗೆ ನಾಲ್ಕು ಬಟ್ಟಿನ ಫರಕ್ ಅದ ಸರ್. ಇದು ಹೆಣ್ಮಕ್ಳಿಗೆ ಯಾರೇ ಹೆಣ್ಮಕ್ಳು ಆಗಲಿ, ಅದು ಯಾರೇ ಆಗಲಿ, ನನ್ ನನ್ನ ಅಕ್ಕಳ ನನ್ನ ಅವ್ವ ಇದ್ದ ಆಕೆ ಹೊಟ್ಟಿಲ್ ನಾವು ಹುಟ್ಟಿ ಏನದ ಜಗತ್ ನೋಡ್ಲತ್ತಿದ್ದೇವು, ಜಗತ್ತದಾಗ ಬಾಳ್ಲತ್ತಿದ್ದೆವು, ಎಂತ ಎಂತ ಇದು ಮಾಡ್ಲತ್ತಿದ್ದೆವು. ಬಟ್ ಆ ಹೆಣ್ಣಿಗೆ ಇವತ್ತ ಬೀದಿ ಮೇಲೆ ನಿಂತು ಮೈಕ್ ಹಚ್ಚಿ ವೇಷ ದಂಧೆ ಮಾಡ್ಲತ್ತಾರ ಅಂತ ಕೇಸಿ ಯಾವ ಭಾಷಣದಾಗ ಹೇಳ್ತಾರ. ಇದು ನಿಂದನೀಯ ಶಬ್ದ ಅದ.
ಹ್ಞೂ ಹ್ಞೂ ಈಗ ಒಂದ್ಸರಿ ಅವರು ತಪ್ಪು ಎಂದ ಕೇಳಿಲ್ಲ ಅಂದ್ರೆ ತಮ್ಮ ಕ್ರಮ ಏನು?
ತಮ್ಮ ಕರ್ಮ ನಾವು ನಾವು ಜಾಗೃತ ಮಾಡ್ತೇವೆ. ಇದು ಭಾಷಣ ವೈರಲ್ ಮಾಡಿ ಪೂರಾ ಜಾಗೃತ ಮಾಡಿ ಮನೆ ಮನೆ ಹೋಗಿ ತಿರ್ಗಿ ಹೇಳ್ತೇವೆ. ಹೆಣ್ಮಕ್ಳ್ರೆ ತಾಯಂದರೆ ನಿಮ್ದು ಇದು ಪೊಸಿಷನ್ ಅದ, ಬಿಚಾರ ಬಾಯಕರದು ನಮ್ದು ಎಮ್ ಎಲ್ ಎ ಸಾಹೇಬರು ಹಿಂಗೆ ಹಿಂಗೆ ವೇಷ ದಂಧೆ ಮಾಡತ್ತಾರ ಅಂತ ಕೇಸಿ ನಿಮಗೆ ತೆಳಗ್ ನೋಡ್ಸ್ಯಾರ, ನಿಮಗೆ ತೆಳಗ್ ಮಾನ ಮರ್ಯಾದ ನಿಮ್ಗೆ ಕಳ್ದಾರ ಅಂತ ಕೇಸಿ ನಾವು ಇದೇ ಮುಂದುವರಿಸ್ಕೊತಾ ಹೋಗ್ತೀವಿ.
ಅಂದ್ರೆ ಈ ವಾಕ್ಯ ಬಸವ ಕಲ್ಯಾಣ ಜನರಿಗೆ ಅಂದಾರ ಅಂತ ಹೇಳ್ತಾ ಇದ್ದಾರಾ ತಾವು?
ಈಗ ನಮ್ಮಲ್ಲಿ ಅಂದಾರ ಅಂದ್ರೆ ನಮಗೆ ಅಂದಾರ ಸರ್. ಅದು ಬಸವ ಈ ಜಗತ್ತದಾಗ ನಾರಿ ಅಂದ್ರೆ ಎಲ್ಲ ಒಂದೇ. ಬಸವ ಕಲ್ಯಾಣ ಬೇರೆ ಇಲ್ಲ, ಗುಲ್ಬರ್ಗಾನ್ ಬೇರೆ ಇಲ್ಲ, ಮಹಾರಾಷ್ಟ್ರ ಬೇರೆ ಇಲ್ಲ. ನಾರಿ ಜೀವನ ಅಂದ್ರೆ ಒಂದೇ, ಗಣಸ ಅಂದ್ರೆ ಒಂದೇ. ನಾರಿ
ಕೊನೆಯದಾಗಿ ನಮ್ಮ ವಾಹಿನಿ ಮುಖಾಂತರ ಸ- ಶಾಸಕರಿಗೆ ತಾವೇನು ಹೇಳಲು ಇಚ್ಛಿಸ್ತೀರಿ?
ಶಾಸಕರಿಗೆ ಅದೇ ಶಾಸಕರು ಇದು ಖಂಡನೆ, ಇದು ತಪ್ಪಾಗೈತೆ ಇದು ಮಾತಂತ ಕೃಷಿ ಅನ್ಬೇಕು.
ಹ್ಮ್ ಹ್ಮ್
ಆ ಮಕ್ಕಳು ಮಾರೋದು ನಮಗೆ ಇಷ್ಟ ಬೇಕಾಗಿಲ್ಲ. ಪರಿಹಾರ ಏನದ, ಅವ್ರು ಏನ್ ತಗೊಲತ್ತಾರ ಏನ್ ಕೊಡ್ಲತ್ತಾರ ಅದು ನಮಗೇನು ಗೊತ್ತಿಲ್ಲ. ನಾವು ಬಿ ಒಕ್ಕಲ್ಗೆ ಇದ್ದೆವು, ಒಕ್ಕಲ್ಗೆ ಕಾಸು ಒಕ್ಕಲ್ಗೆ ನಾವೇ ಇದ್ದೆವು. ನಮ್ಮ ಹೆಣ್ಣು ಹೆಣ್ಮಕ್ಳು ಒಕ್ಕಲ್ಗೆ ಅರ ಬಿಚಾರವ್ರು ಎಲ್ಲ ಹೊಲ್ದಾಗೆಲ್ಲ ಧನ್ಯ ಮಾಡ್ತಾರಲ್ಲ. ಇವ್ರು ಬರೇ ಪಬ್ಲಿಸಿಟಿ ಅನ್ಕೋತ ಅನ್ಕೋತ ಮಾತು ಜರುಗ್ಯದ. ಇದು ಅವ್ರ ಮಾತು ಬಾಯಲ್ಲಿ ಮಾತು ಆಗಬೇಡ ಆಡಬೇಡ ಹತ್ತಿತ್ತು ಅವ್ರು ಆಡ್ಯಾರ, ಇದು ತಪ್ಪು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶಬೀರ್ ಪಾಷಾ, ನಾ ಜನತಾದಳ ಅಧ್ಯಕ್ಷ ಇದ್ದೀನಿ ತಾಲೂಕ. ನನ್ನ ಊರು ಗಡಿಗೊಂಡ್ಗಾವ್. ಬಟ್ ಎಲ್ಲ ಎಲ್ಲ ಭಾಷಣ ಕೇಳಿ ಕೇಳಿ ನಂಗೆ ನೋವು ಆಗಿ ಇವತ್ತೇನದ ಇದು ಕೊಡ್ಬೇಕಂತ ಕಿಸಿ ಅಂತ ನನ್ನ ಮನುಷ್ಯನಾಗ ಆಗ್ಯದ. ಜನರಿಗೆಲ್ಲ ಜಾಗೃತಿ ಆಗಬೇಕು ಮತ್ತು ಅವ್ರನ್ನು ಎಲ್ಲಿ ಮಾತಾಡಿದ್ರೆ ಬಿ ಮರ್ಯಾದೆ ಇಟ್ಟು ಮಾತಾಡಬೇಕು. ಹೆಣ್ಮಕ್ಳಿಗೆ ಏನದ ಆಡೋದು ತಪ್ಪದ ಸರ್.
ಯಾರಿಗೆ ವೇಷ ಅಂತಾರೆ ಏನು ಸಣ್ಣ ಮಾತಿಲ್ಲ ಸರ್, ಇದು ವೇಷ ಅಂಬೋದು ಸಣ್ಣ ಮಾತಿಲ್ಲ. ಇದು ನನ್ನ ಯಾರೋ ನನ್ನ ಅಕ್ಕ ಇದ್ದಿರ್ಬೇಕು, ನನ್ನ ತಂಗಿ ಇದ್ದಿರ್ಬೇಕು, ನನ್ನ ಮಗಳು ಇದ್ದಿರ್ಬೇಕು, ಯಾರೇ ಇರಲಿ, ಈ ಜಗತ್ತದಾಗ ನಾರಿ ಅಂದ್ರೆ ಒಂದೇ. ಆ ನಾರಿ ಬಗ್ಗೆ ಏನ್ ಸನ್ಮಾನ ಅದ, ಅವ್ರಿಗೆ ಮರ್ತಾರವರು, ಅವ್ರ ಮರ್ತು ಏನದ, ಜೋಸ್ ಮೇ ಹೋಸ್ ಹೋಗಿ.